ನಮಸ್ಕಾರ. ಒಬ್ಬ ಮನುಷ್ಯ ಒಬ್ಬ ಬೇಕ್ರಿ ಇಟ್ಟಿರ್ತಾನೆ, ಒಬ್ಬ ಕಿರಾಣಿ ಅಂಗಡಿ ಇಟ್ಟಿರ್ತಾನೆ, ಒಬ್ಬ ಗಿಫ್ಟ್ ಅಂಗಡಿ ಇಟ್ಟಿರ್ತಾನೆ, ಒಬ್ಬ ಬಟ್ಟೆ ಅಂಗಡಿ ಇಟ್ಟಿರ್ತಾನೆ, ಒಬ್ಬ ಕಾರ್ ಶೋರೂಮ್ ಮಾಡಿರ್ತಾನೆ, ಒಬ್ಬ ಸ್ಕೂಟ್ರ್ ಶೋರೂಮ್ ಮಾಡಿರ್ತಾನೆ, ಒಬ್ಬ ಹೋಟೆಲ್ ನಡೆಸ್ತಿರ್ತಾನೆ, ಒಬ್ಬ ಲಾಡ್ಜ್ ಮಾಡಿರ್ತಾನೆ, ಒಬ್ಬ ಚೌಲ್ಟ್ರಿ ಮಾಡಿರ್ತಾನೆ. ಆ ಥರ ವಿಭಿನ್ನ ವಿಭಿನ್ನ ವ್ಯಾಪಾರಗಳು, ಬಿಸ್ನೆಸ್ಸುಗಳು ಮಾಡ್ತಿರ್ತಾರೆ. ಅರ್ಥ ಆಯ್ತಾ? ಈಗ ಹತ್ತು ಜನ ಹತ್ತು ಹೋಟೆಲ್ ಇಡ್ತಾರೆ. ಅದರಲ್ಲಿ ಸಕ್ಸಸ್ ಆಗೋದು ಐದು ಹೋಟ್ಲು, ನಾಲ್ಕು ಹೋಟ್ಲು, ಐದು ಹೋಟ್ಲು ಸಕ್ಸಸ್ ಆಗುತ್ತೆ. ಇನ್ನು ಉಳಿದಿರೋ ಹೋಟ್ಲುಗಳಿಗೆ ಬಿಸ್ನೆಸ್ಸೇ ಇರಲ್ಲ. ಯಾಕೆ? ಈಗ ಒಬ್ಬ ಎಕ್ಸಾಂಪಲ್ ಕೊಡ್ತೀನಿ. ಇಂಜಿನಿಯರಿಂಗ್ ಮಾಡ್ಕೊಂಡಿರ್ತಾನೆ, ಎಮ್ ಟೆಕ್ ಮಾಡ್ಕೊಂಡಿರ್ತಾನೆ, ಯಾವುದೋ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ತಾನೆ, I T B T ಸೆಕ್ಟರ್ಸಲ್ಲಿ ಇರ್ತಾನೆ. ಒಬ್ಬನಿಗೆ ವರ್ಷಕ್ಕೆ ಹತ್ತು ಲಕ್ಷ ಪ್ಯಾಕೇಜು, ಇನ್ನೊಬ್ಬನಿಗೆ ಇಪ್ಪತ್ತೈದು ಲಕ್ಷ ಪ್ಯಾಕೇಜು, ಇನ್ನೊಬ್ಬನಿಗೆ ಹದಿನೆಂಟು ಲಕ್ಷ ಪ್ಯಾಕೇಜು, ಇನ್ನೊಬ್ಬನಿಗೆ ಆರು ಲಕ್ಷ ಪ್ಯಾಕೇಜು, ಇನ್ನೊಬ್ಬನಿಗೆ ಮೂವತ್ತೈದು ಲಕ್ಷ ಪ್ಯಾಕೇಜು. ಓದಿರೋದು ಸೇಮ್ ಇಂಜಿನಿಯರಿಂಗು, ಬ್ರ್ಯಾಂಚು ಸೇಮು, ಯಾಕೆ ವಿಭಿನ್ನ ಸಂಬಳಗಳು? ಅವರವರು ಟ್ಯಾಲೆಂಟ್ ಮೇಲೆ ಹೋಗುತ್ತೆ. ಎರಡು ಮೂರನೇದು, ಈಗ ನಾವು ಕೆ ಪಿ ಸಿಸ್ಟಮ್ ಪ್ರಕಾರ, ನಾಡಿ ಸಿಸ್ಟಮ್ ಪ್ರಕಾರ ಒಬ್ಬ ಮನುಷ್ಯನಿಗೆ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬಂದರೆ ದುಡ್ಡು ಅಂತ ಹೇಳ್ತೀವಿ. ಇವತ್ತು ಅದನ್ನು ಒಡೆದಾಕ್ತಿದ್ದಾರೆ ಜನ, ಅದನ್ನು ಒಡೆದಾಕ್ತಿದ್ದಾರೆ. ಯಾಕೆಂದರೆ ಸ್ವಯಂಕೃತ ಅಪರಾಧಗಳು ಮಾಡ್ಕೊಂಡಾಗ ಗ್ರಹಗಳು ಏನೂ ಮಾಡೋಕ್ಕಾಗಲ್ಲ, ನಕ್ಷತ್ರಗಳು ಏನೂ ಮಾಡೋಕ್ಕಾಗಲ್ಲ, ಜ್ಯೋತಿಷಿಗಳು ಏನೂ ಮಾಡೋಕ್ಕಾಗಲ್ಲ. ಅರ್ಥ ಆಯ್ತಾ? ಮನುಷ್ಯನಿಗೆ ಎಷ್ಟು ಬಂದರೂ ಆಸೆ, ದುರಾಸೆ, ಇನ್ನೂ ಮಾಡಬೇಕು, ಇನ್ನೂ ಮಾಡಬೇಕು. ಯಾಕೆಂದರೆ ಇದು ಕಲಿಯುಗ, ಕಂಡಿದ್ದೆಲ್ಲ ಬೇಕು, ನೋಡಿದ್ದೆಲ್ಲ ಬೇಕು. ಹಂಗಾಗಿ ಆಸೆ, ದುರಾಸೆ, ವ್ಯಾಮೋಹ ಜಾಸ್ತಿ, ಏನೂ ಮಾಡೋಕ್ಕಾಗಲ್ಲ, ತಪ್ಪು ಅನ್ನೋಕ್ಕಾಗಲ್ಲ. ಹಿಂಗಾಗಿ ದುಡ್ಡಿನ ವಿಚಾರದಲ್ಲಿ, ದುಡ್ಡು ಮಾಡೋ ವಿಚಾರದಲ್ಲಿ ಫೇಲ್ಯೂರುಗಳು ಕಾಣ್ತಾ ಇದ್ದಾರೆ. ಇನ್ವೆಸ್ಟ್ಮೆಂಟ್ ಮಾಡಿಬಿಡೋದು, ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ ಮಾಡಿಬಿಡೋದು, ಲಾಸ್ ಮಾಡ್ಕೊಳೋದು. ಈ ಕಾಂಬಿನೇಷನ್ಸ್ ಬಂದರೂ ಫೇಲ್ಯೂರುಗಳು ಆಗ್ತಿದ್ದಾರೆ ಅಲ್ವಾ? ಹಾಗಾದರೆ ಗ್ರಹಗಳು ಫಲ ಕೊಡ್ತಿಲ್ಲ, ನಕ್ಷತ್ರಗಳು ಫಲ ಕೊಡ್ತಿಲ್ಲ, ಜ್ಯೋತಿಷ್ಯನೇ ಸುಳ್ಳ, ಜ್ಯೋತಿಷ್ಯ ಹೇಳೋದು ಸುಳ್ಳ ಅನ್ನೋದೊಂದು ಯಕ್ಷ ಪ್ರಶ್ನೆ ಬರುತ್ತೆ ಅಲ್ವಾ? ಈಗ ಮನುಷ್ಯ ಮಾಡ್ಕೊಳೋ ಸ್ವಯಂಕೃತ ಅಪರಾಧಗಳಿಗೆ ಗ್ರಹನೂ ಏನೂ ಮಾಡೋಕ್ಕಾಗಲ್ಲ, ನಕ್ಷತ್ರಗಳು ಏನೂ ಮಾಡೋಕ್ಕಾಗಲ್ಲ, ದಶಾಭುಕ್ತಿಗಳು ಏನೂ ಮಾಡೋಕ್ಕಾಗಲ್ಲ, ಜ್ಯೋತಿಷಿಗಳು ಏನೂ ಮಾಡೋಕ್ಕಾಗಲ್ಲ, ಜ್ಯೋತಿಷ್ಯನೂ ಏನೂ ಮಾಡೋಕ್ಕಾಗಲ್ಲ.
ಅರ್ಥ ಆಯ್ತಾ? ಹಂಗೆ ಆಗ್ಬಿಟ್ಟಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ. ಈ ಆಸೆ, ದುರಾಸೆ, ವ್ಯಾಮೋಹಗಳಿಗೆ ಬಲಿಯಾಗ್ತಿದ್ದಾರೆ. ಅದನ್ನೇ ಹೇಳ್ತಿರೋದು. ಇಲ್ಲಿ ಈ ಬಿಸ್ನೆಸ್ ಮಾಡಬೇಕು, ಜಾಬ್ ಮಾಡಬೇಕು ಅಂದರೆ ಟ್ಯಾಲೆಂಟ್ ಇರಬೇಕು. ಎಲ್ಲರೂ ಓದ್ತಾ ಇದ್ದಾರೆ, ಎಲ್ಲರೂ ಓದ್ತಾ ಇದ್ದಾರೆ, ಪ್ರತಿಯೊಬ್ಬರು ಗ್ರ್ಯಾಜುಯೇಟ್ಸ್ಗಳಾಗ್ತಾರೆ, ಒಳ್ಳೆಯ ಉದ್ಯೋಗಗಳು ಸಿಗ್ತಾ ಇಲ್ಲ, ಒಳ್ಳೆಯ ಜಾಬ್ ಸಿಕ್ಕರು ಒಳ್ಳೆಯ ಸಂಬಳ ಸ್ಯಾಲ್ರಿಗಳು ಸಿಗ್ತಾ ಇಲ್ಲ. ಕಂಪ್ನಿಗಳಲ್ಲಿ ಎಷ್ಟೋ ನೋಡ್ತೀವಿ, ಬಂದಿರೋ ಜೂನಿಯರು ಅವನಿಗೆ ಹೆಂಗೆ ಹೈಕ್ ಮಾಡಿದರು ನಮಗಿಲ್ಲ ಅಂತ ಒದ್ದಾಡ್ತಿರ್ತಾರೆ. ಇದು ವಿಪರ್ಯಾಸ ಹೇಳ್ತಾ ಇದ್ದೀನಲ್ಲ. ಇದು ದುಡ್ಡಿನ ವಿಚಾರದಲ್ಲಿ ಮಂತ್ರಗಳು ಹೇಳ್ಕೊಂಡ್ರು, ಪೂಜೆ ಪುನಸ್ಕಾರ ಮಾಡ್ಕೊಂಡ್ರು, ಯಾಗ ಯಜ್ಞ ಮಾಡ್ಕೊಂಡ್ರು, ಹೋಮ ಮಾಡ್ಕೊಂಡ್ರು, ದೇವಸ್ಥಾನಕ್ಕೂ ಕಂಡು ಕಂಡ ದೇವಸ್ಥಾನಗಳಿಗೂ ಹೋದರು, ಕಂಡು ಕಂಡು ಜ್ಯೋತಿಷಿಗಳ ಹತ್ರ ಹೋದರು, ಕಂಡು ಕಂಡು ಪುರೋಹಿತರ ಹತ್ರ ಹೋದರು, ಕಂಡು ಕಂಡು ಸ್ವಾಮೀಜಿಗಳ ಹತ್ರನೂ ನೀವು ಹೋದರು, ಕೊನೆಗೆ ಭಗವಂತನೇ ಫಲ ಕೊಡಬೇಕು. ಭಗವಂತ ನಿಮ್ಮನ್ನು ಕೈ ಹಿಡ್ದ ಅಂದರೆ ಯಾವುದೋ ಲೆವೆಲ್ಗೆ ಹೋಗ್ತೀರ, ಇಲ್ಲ ಅಂದರೆ ಯಾರು ಏನೂ ಮಾಡೋಕ್ಕಾಗಲ್ಲ, ಯಾವ ಗ್ರಹಗಳು ಏನೂ ಮಾಡೋಕ್ಕಾಗಲ್ಲ, ನಕ್ಷತ್ರಗಳು ಏನೂ ಮಾಡೋಕ್ಕಾಗಲ್ಲ, ಜ್ಯೋತಿಷ್ಯಗಳು ಏನೂ ಮಾಡೋಕ್ಕಾಗಲ್ಲ, ಜಾತಕದಲ್ಲಿ ಇರೋ ದಶಾಭುಕ್ತಿಗಳು ಏನೂ ಮಾಡೋಕ್ಕಾಗಲ್ಲ. ಅರ್ಥ ಮಾಡ್ಕೊಳ್ರಿ. ಇದಕ್ಕೆ ಅಲ್ಟಿಮೇಟ್ ಕಾರಣ ಭಗವಂತ. ನಮ್ಮ duty, do your duty promptly. ನಮ್ಮ ಕರ್ತವ್ಯಗಳು ನಾವು ಮಾಡ್ತಾ ಹೋಗ್ಬೇಕಷ್ಟೆ. ಇನ್ನು ಉಳಿದಿದ್ದು ಫಲ ಕೊಡೋದು ಭಗವಂತ. ಅರ್ಥ ಆಯ್ತಾ? ಇಲ್ಲಿ ಉದ್ಯೋಗ ಮಾಡೋದು ಮಾಡಲೇಬೇಕು, ವ್ಯಾಪಾರ ಬಿಸ್ನೆಸ್ ಮಾಡೋದು ಮಾಡಲೇಬೇಕು. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ ವ್ಯಾಪಾರ ಮಾಡೋದು ಮಾಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ನಮಗೆ ಹಣ ಬರಬೇಕು, ಶ್ರೀಮಂತರಾಗಬೇಕು, ಐಷಾರಾಮಿ ಜೀವನ ಬರಬೇಕಂದ್ರೆ ಭಗವಂತನ ಆಶೀರ್ವಾದ, ದೇವರ ಆಶೀರ್ವಾದ, ಕೃಪೆ ಇದ್ದಲ್ಲಿ ಮಾತ್ರ. ಅವನು ಯಾವ ರೀತಿ ಆಶೀರ್ವಾದ ಮಾಡ್ತಾನೆ, ಹೆಂಗೆ ಮಾಡ್ತಾನೆ ಅನ್ನೋದು ಭಗವಂತನಿಗೆ ಮಾತ್ರ ಗೊತ್ತಿರುತ್ತೆ. ಅರ್ಥ ಮಾಡ್ಕೊಳ್ಳಿ. ಈ ಒಂದು ಫೈನಲ್ ಕನ್ಕ್ಲೂಷನ್ನು ನಾನು ಇಲ್ಲಿಗೆ ಬಂದುಬಿಟ್ಟಿದ್ದೀನಿ. ಯಾಕಂದರೆ ನೋಡಿ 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 ಜಾತಕಗಳು ಇವತ್ತೇನಾಗ್ತಿದೆ ಅಂತಂದರೆ ಆಸೆ ದುರಾಸೆ ಎಷ್ಟಿದ್ರೂ ಕಡಿಮೆ. ಹಂಗಾಗಿ ಏನೇ ಕಾಂಬಿನೇಷನ್ ಬಂದರೂ, ಏನೇ ಜ್ಯೋತಿಷ್ಯ ಹೇಳಿದರು, ಆಸೆ ದುರಾಸೆ ಅಂತೂ ಮನುಷ್ಯನಿಗೆ ತಪ್ಪಿದ್ದಲ್ಲ. ಸ್ವಯಂಕೃತ ಅಪರಾಧಗಳು ಮಾಡ್ಕೊಂಡಾಗ ಯಾವ ಗ್ರಹಗಳು ವರ್ಕ್ ಆಗಲ್ಲ, ಯಾವ ನಕ್ಷತ್ರಗಳು ವರ್ಕ್ ಆಗಲ್ಲ, ಯಾವ ದಶಾಭುಕ್ತಿಗಳು ವರ್ಕ್ ಆಗಲ್ಲ, ಯಾವ ಜ್ಯೋತಿಷ್ಯನೂ ವರ್ಕ್ ಆಗಲ್ಲ. ಅರ್ಥ ಆಯ್ತಾ? ಅರ್ಥ ಮಾಡ್ಕೊಳ್ಳಿ. ಇದಕ್ಕೆ ಭಗವಂತ ಒಬ್ಬ ಮಾತ್ರ ಆಶೀರ್ವಾದ ಮಾಡಬೇಕು. ಮಂತ್ರ ಹೇಳ್ಕೊಳೋದು ಹೇಳ್ಕೊಳ್ಳಿ, ಪೂಜೆ ಮಾಡ್ಕೊಳೋದು ಮಾಡ್ಕೊಳ್ಳಿ, ದೇವಸ್ಥಾನಕ್ಕೆ ಹೋಗೋದು ಓ ಹೋಗಿ, ಹೋಮ ಯಾಗ ಯಜ್ಞ ಮಾಡಿಸ್ಕೊಳೋದು ಮಾಡಿಸ್ಕೊಳ್ಳಿ. ಅರ್ಥ ಆಯ್ತಾ?
ನಿಮ್ಮ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ ವ್ಯಾಪಾರ ಮಾಡೋದು ಮಾಡಿ ಕೊನೆಗೆ ಭಗವಂತ ಕೊಟ್ಟರೆ ಇಸ್ಕೊಳ್ರಿ, ಭಗವಂತ ಕೊಡಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಕರ್ಮ ಅನುಭವಿಸ್ಲೇಬೇಕು. ಭಗವಂತ ಕೊಟ್ಟರು ನಾವು ಬದುಕಬೇಕು, ಭಗವಂತ ಕೊಡಲಿಲ್ಲ ಅಂದರೂ ನಾವು ಬಗು ಬದುಕಲೇಬೇಕು. ಪಂಚಭೂತಗಳನ್ನ ಸರಿಯಾಗಿ ಇಟ್ಕೊಂಡಾಗ ಭಗವಂತನ ಒಂದು ಆಶೀರ್ವಾದ ಸಿಗುತ್ತೆ ಅಂತ ನನ್ನ ಭಾವನೆ. ನಮಸ್ಕಾರ.